ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ದುಡ್ಡು ಹೊಡೆಯೋದ್ರಲ್ಲಿ ಎತ್ತಿದ ಕೈ ಇದೀಗ ಮಗದೊಮ್ಮೆ ಇದು ಸಾಬೀತಾಗಿದೆ. ಏನೋ ಯೋಜನೆ ಜಾರಿ ಆದ್ರೂ ದುಡ್ಡು ಹೊಡೆಯೋದೇ ಅಲ್ಲಿ ಕೆಲಸ ಅಲ್ಲಿ ಕೆಲಸನೇ ಆಗಲ್ಲ. ಈಗ ಕಸದ ಡಬ್ಬದ ಸರದಿ. ವಿದೇಶಿ ಮಾದರಿಯಲ್ಲಿ ಕಸ ವಿಲೇವಾರಿ ಮಾಡೋ ಸಲುವಾಗಿ ವೈಜ್ಞಾನಿಕ ತ್ಯಾಜ್ಯ ಸಂಗ್ರಹ ಬುಟ್ಟಿ ಅನ್ನೋ ಹೆಸರಲ್ಲಿ ಪಾಲಿಕೆ ಅಲ್ಲಲ್ಲಿ ಸಿಮೆಂಟ್ನಿಂದ ಕಸದ ಬುಟ್ಟಿಯನ್ನ ನಿರ್ಮಿಸಿತ್ತು. ಅಂದಹಾಗೆ ಅದಕ್ಕಾಗ್ತಾ ಇರೋ ಖರ್ಚು ಇಪ್ಪತ್ತೈದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಶಾಲೆಯ ಆವರಣದಲ್ಲಿ ಸೈಂಟಿಫಿಕಲ್ ಬಿನ್ ಹಾಕುವಾಗ ಫುಟ್ಪಾತ್ ಒತ್ತುವರಿ ಆಗಿರೋದು, ರಸ್ತೆಯನ್ನ ಕಸ ಆವರಿಸಿರೋದು, ಅಗತ್ಯಕ್ಕಿಂತ ಹೆಚ್ಚು ಹಣ ಪೋಲಾಗ್ತಾ ಇದೆ.
ಬೆಂಗಳೂರನ್ನ ಸ್ವಚ್ಛ ಬೆಂಗಳೂರು ಮಾಡ್ತೀನಿ, ಕಸ ಮುಕ್ತ ಮಾಡ್ತೀನಿ ಅಂತ ಹೇಳ್ತಿರೋ bbmp ಡಸ್ಟ್ಬಿನ್ಗಾಗಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ತೆರಿಗೆ ಹಣವನ್ನ ಹಾಳು ಮಾಡ್ತಾ ಇದೆ. ಅದಕ್ಕೆ ನಾನೀಗೊಂದು ಸೂಕ್ತವಾದಂತಹ ನಿದರ್ಶನ ತೋರಿಸ್ತೀನಿ. ಬೆಂಗಳೂರಿನ ಜೋಗುಪಾಳ್ಯ ವಾರ್ಡ್ನ ಪರಿಸ್ಥಿತಿಯನ್ನ ನೀವು ನೋಡ್ತಿರ್ಬೋದು. ಈಗಾಗಲೇ ಇಲ್ಲಿ ಹಸಿ ಕಸ ಒಣ ಕಸಕ್ಕಾಗಿ ಸೈಂಟಿಫಿಕಲ್ ಡಸ್ಟ್ಬಿನ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ತಂದಿದ್ದಾರೆ. ಅದು ಯಾವ ರೀತಿ ಇದೆ ಅಂದ್ರೆ, ಈ ಏರಿಯಾ ನೀವು ನೋಡ್ತಿರ್ಬೋದು, ಇಲ್ಲೇ ಒಂದು ಸೆಗ್ರಿಗೇಷನ್ ಅಂದ್ರೆ ಮನೆ ಮನೆಯಿಂದ ಕಸ ತಂದಂತಹ ಕಸವನ್ನ ಲಾರಿಗಳಿಗೆ ತುಂಬಿಸೋ ಕಳಿಸೋ ಪಾಯಿಂಟ್ ಅಲ್ಲೇ ಇಲ್ಲೇ ಕಸದ ಪಾಯಿಂಟ್ ಮಾಡಿದ್ದಾರೆ. ಸೊ ಇದು ಮೇಜರ್ ಮಿಸ್ಟೇಕ್. ಅಂದ್ರೆ ಇಲ್ಲಿ ಈ ಕಸವನ್ನು ಸಹ ಪೌರ ಕಾರ್ಮಿಕರ ಎತ್ತುವಂತಹ ಪರಿಸ್ಥಿತಿ ಇದೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ E S I nursing compound ಇದು, ಎದುರುಗಡೆನೆ ಕಾಲೇಜ್ ಸಹ ಇದೆ, ವಿದ್ಯಾರ್ಥಿಗಳು ಓಡಾಡ್ತಾರೆ. ಕಮರ್ಷಿಯಲ್ ಜಾಗ ಅಂದ್ರೆ ಇದು ಒಂದು ಟ್ರಾನ್ಸಿಟ್, ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ವಾಹನಗಳು ಓಡಾಡೋ ಜಾಗ ಇಲ್ಲೂ ಸಹ ಹಾಕಿದ್ದಾರೆ. ಸಾಮಾನ್ಯವಾಗಿ ಈ ಹಿಂದೆ ಬೆಂಗಳೂರಿನಲ್ಲಿ ತೊಟ್ಟಿ ಅಂತ ಅಂದ್ರೆ ಕಸದ ತೊಟ್ಟಿಯ ಕಾನ್ಸೆಪ್ಟ್ ಅನ್ನ ನೀವು ನೋಡಿರ್ತೀರಿ, ಡಸ್ಟ್ಬಿನ್ ವ್ಯವಸ್ಥೆನ. ಅದನ್ನ ತೆಗಿಬೇಕು, ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರೆ. ಆದ್ರೆ ಈಗ ಹೈಟೆಕ್ ತೊಟ್ಟಿಯನ್ನ ಮಾಡೋದಕ್ಕೋಸ್ಕರ ಐದು ವರ್ಷ ಈ ಒಂದು ಜಾಗವನ್ನ ಮೇಂಟೈನ್ ಮಾಡಕ್ಕೆ ಇಪ್ಪತ್ತೈದು ಸಾವಿರ ಖರ್ಚನ್ನ ಮಾಡ್ತಿದ್ದಾರೆ. ಇನ್ನು ಇಲ್ಲಿರುವಂತಹ ವ್ಯವಸ್ಥೆ ನೋಡ್ತಿರ್ಬೇಕು, ಈ ಬಿನ್ನನ್ನ ಓಪನ್ ಮಾಡ್ಬೇಕು ಅಂತ ಇಲ್ಲೇನಾರು ಹಸಿ ಕಸ ಒಣ ಕಸ ಅಂತ ನೋಡೋದಾದ್ರೆ ಎಲ್ಲಾ ಕಸವೂ ಮಿಕ್ಸ್ ಆಗಿದೆ. ಒಂದು ಡಸ್ಟ್ಬಿನ್ ಐದು ವರ್ಷ ಮೇಂಟೈನ್ ಮಾಡೋದಕ್ಕೆ ಇಪ್ಪತ್ತೈದು ಲಕ್ಷ ಎಪ್ಪತ್ತೈದು ಸಾವಿರ ಖರ್ಚಾಗುತ್ತೆ. ಅಂದ್ರೆ bbmp ಯ ಕಸದ ಮಾಫಿಯಾಗೆ ಇದು ಕೈಗನ್ನಡಿಯಾಗಿದೆ. ಇನ್ನಾದ್ರೂ bbmp ಎಚ್ಚೆತ್ತುಕೊಳ್ಳುತ್ತಾ ಅಂತ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನ ಕ್ಯಾಮರಾ ಪರ್ಸನ್ ಹೇಮಂತ್ ಜೊತೆ ನಂದಿನಿ, Public TV.
ಹೆಚ್ಚಿನ ಅಪ್ಡೇಟ್ಸ್ ಪಡ್ಕೊಳ್ಳೋಣ ನಮ್ಮ ಪ್ರತಿನಿಧಿ ನಂದಿನಿ ಅವರಿಂದ. ನಂದಿನಿ, ಲಕ್ಷ ಲಕ್ಷ ದುಡ್ಡು ಮಾತ್ರ ಖರ್ಚಾಗ್ತಾ ಇದೆ, ಆದ್ರೆ ಆಗ್ಬೇಕಾಗಿರುವಂತಹ ಕೆಲಸ ಮಾತ್ರ ಸರಿಯಾಗಿ ಆಗ್ತಾ ಇಲ್ಲ. ಏನ್ ಹೇಳುತ್ತೆ ಪಾಲಿಕೆ?
ಸಭಾ, bbmp ಯಲ್ಲಿ ಕಸಕ್ಕಾಗಿ ಸುರಿಯುವಷ್ಟು ಹಣ ಬೇರೆ ಎಲ್ಲೂ ಸಹ ಪೋಲಾಗಲ್ಲ.
ಹ್ಮ್
ಬೆಂಗಳೂರು ಜನಕ್ಕೆ ಕಸ ವಿಲೇವಾರಿ ಆಗ್ಬೇಕು, ಅದನ್ನೇ ಆಧಾರವಾಗಿಟ್ಕೊಂಡಿರುವಂತಹ ಅಧಿಕಾರಿಗಳು, ಕೆಲ ಜನಪ್ರತಿನಿಧಿಗಳು ಈಗಾಗಲೇ ತಮ್ಮ ಆಟವನ್ನ ಶುರು ಮಾಡಿದ್ದಾರೆ. ಝೋಂಟಾ ಅನ್ನುವಂತಹ ಕಂಪನಿಗೆ ಸೈಂಟಿಫಿಕಲ್ ಡಸ್ಟ್ಬಿನ್ ಮೇಂಟೈನ್ಗಾಗಿ ಐದು ವರ್ಷಕ್ಕೆ ಒಂದು ಪಾಯಿಂಟ್ಗೆ ಇಪ್ಪತ್ತೈದು ಲಕ್ಷ ಎಪ್ಪತ್ತೈದು ಸಾವಿರ ಬಿಲ್ ಮಾಡ್ತಿದ್ದಾರೆ.
ಹ್ಮ್
ಅಷ್ಟರ ಮಟ್ಟಿಗೆ ಅಂದ್ರೆ ಒಂದು ಕಾಂಕ್ರೀಟ್ ತೊಟ್ಟಿಯನ್ನ ಕಟ್ಟೋದಕ್ಕೆ, ನಾವು ಮಾಡೋ ಭಾಷೆಯಲ್ಲಿ ಹೇಳೋದಾದ್ರೆ ಕಾಂಕ್ರೀಟ್ ತೊಟ್ಟಿಯನ್ನ ಕಟ್ಟಿಸೋದಕ್ಕೆ ಇಷ್ಟೆಲ್ಲ ಖರ್ಚಾಗುತ್ತಾ ಅನ್ನುವಂತಹ ಬಾಯಿ ಮೇಲೆ ಬೆರಳಿಟ್ಕೊಳ್ಳುವಂತಹ ಅಧಿಕಾರಿಗಳು, ಕಾರ್ಪೊರೇಟರ್ಗಳು ಸಹ ಇದ್ದಾರೆ. ಈ ಕಂಪನಿ ಎರಡ್ ಸಾವಿರದ ಹದಿನಾರರಲ್ಲಿ ಕೊಟೇಶನ್ ಅನ್ನ ನೀಡಿದ್ದು ಟೆಂಡರ್ ಕರೆಯಲಾಗಿದೆ. ಅದಕ್ಕೆ ಇದಕ್ಕೆ ಅಪ್ರೂವಲ್ ಸಿಕ್ಕಿರೋದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಅಂದ್ರೆ ಎರಡು ವರ್ಷಗಳ ಅಂತರದವರೆಗೂ ನಿರಂತರವಾಗಿ ಲಾಬಿ ನಡೆಸಿ ಇದನ್ನ ನೀಡಲಾಗಿದೆ. ಇನ್ನು ಸೈಂಟಿಫಿಕಲ್ ಡಸ್ಟ್ಬಿನ್ ವಿದೇಶಿ ಮಾದರಿಯಲ್ಲಿ ಕಸವನ್ನ ಹಾಕ್ತಿದೀವಿ, ಕೈಯಲ್ಲಿ ಕಸವನ್ನ ಎತ್ತಲ್ಲ ಮಾತಿದೆ. ಆದ್ರೆ ನೀವು ನೋಡ್ತಿರ್ಬೋದು ಸಭಾ, ಇವಾಗಾಗ್ಲೇ Public TV ಯಲ್ಲಿ ಪ್ರಸಾರ ಆಗ್ತಿರುವಂತಹ ದೃಶ್ಯಗಳಲ್ಲಿ ಯಾವ ರೀತಿ ಅಲ್ಲಿ ಬರುವಂತಹ ಕಾರ್ಮಿಕರು ಕೈಯಲ್ಲೇ ಕಸವನ್ನ ಎತ್ತಾರೆ ಅಂತ.
ಹ್ಮ್
ಅದಷ್ಟೇ ಅಲ್ಲ, ಕೇವಲ ಇದರ ಮೇಂಟೆನೆನ್ಸ್ ಗಾಗಿ ಅಂದ್ರೆ ನಾಲ್ಕು ಲಾರಿಗಳನ್ನ ಇವಾಗ ಶಿಫ್ಟ್ ಮಾಡೋ ಈ ಲಾರಿಗಳಿಗೆ ನಾಲ್ಕು ಕೋಟಿ ನಲವತ್ತೆಂಟು ಲಕ್ಷವನ್ನ ಬಿಡುಗಡೆ ಮಾಡಿದ್ದಾರೆ.
ಹ್ಮ್
ಅದು ಬೆಂಗಳೂರಿನಲ್ಲಿ ಆರು ವೆಹಿಕಲ್ಗಳಿಗೆ.
ಹ್ಮ್
ಅದನ್ನ ಸ್ವಂತವಾಗಿಯೇ bbmp ಕೊಂಡ್ಕೋಬಹುದಿತ್ತು.
ಹ್ಮ್
ಅದನ್ನ ಗುತ್ತಿಗೆ ನೀಡೋ ಮೂಲಕ ಅದರಲ್ಲೂ ಸಹ ಪರ್ಸೆಂಟೇಜ್ ಲಾಭಿಯನ್ನ ಪಡೆಯುವಂತಹ ಗುಮಾನಿ ಶುರುವಾಗಿದೆ.
ಹ್ಮ್
ಇಡೀ ಕಂಪ್ಲೀಟ್ ಆಗಿ ಸೈಂಟಿಫಿಕಲ್ ಡಸ್ಟ್ಬಿನ್ ಹಗರಣ ಐವತ್ತೈದು ಕೋಟಿ ಸಾರ್ವಜನಿಕರ ಹಣ ಪೋಲಾಗಿರೋದಕ್ಕೆ ಇದು ಸೂಕ್ತ ನಿದರ್ಶನವಾಗಿದೆ ಸಭಾ.
ಹ್ಮ್ ಅಲ್ಲ, ಹೆಸರು ಮಾತ್ರ ಸೈಂಟಿಫಿಕಲ್ ಡಸ್ಟ್ಬಿನ್ ಅಂತ ಅಂದು, ಬಟ್ ಇದು ನೋಡೋದಕ್ಕೆ ಮಾಮೂಲಿ ಡಸ್ಟ್ಬಿನ್ ತರನೇ ಇದೆ, ಕಸದ ಬುಟ್ ತೊಟ್ಟಿ ತರನೇ ಇದೆ. ಆದ್ರೆ ಆ ಕಾಂಕ್ರೀಟ್ ಅನ್ನೋದು ಒಂದೇ ಒಂದು ಅಲ್ವಾ ನಂದಿನಿ?
ಖಂಡಿತವಾಗಿಯೂ ಸಭಾ, ನಿಮಗೆ ಕಾಣಿಸ್ತಿರುವಂತಹ ಸೂಕ್ಷ್ಮ ವಿಚಾರಗಳು ಸಾರ್ವಜನಿಕರಿಗೆ ಗೊತ್ತಾಗುವಂತಹ ಸೂಕ್ಷ್ಮ ವಿಚಾರ
ಹೌದು, ಬಟ್ ಅದ್ರಲ್ಲಿ ಕಸ ಹೊರಗಡೆ ತೆಗಿಬೇಕಾದ್ರೆ ಕೈ ಹಾಕಿ ಹೊರಗಡೆ ತೆಗಿಬೇಕಲ್ವಾ?
ಖಂಡಿತವಾಗಿಯೂ ಸಭಾ, ಅದಕ್ಕೆ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇದೆ.
ಹಾ
ಆದ್ರೆ ಅದನ್ನ ಬಳಕೆ ಮಾಡಿಕೊಳ್ಳೋದ್ರಲ್ಲಿ bbmp ಸೋತಿದೆ. ಅಂದ್ರೆ ಕೇವಲ ವೆಹಿಕಲ್ಗೋಸ್ಕರನೇ ನಾಲ್ಕು ಕೋಟಿ ನಲವತ್ತೆಂಟು ಲಕ್ಷವನ್ನ ಬಿಡುಗಡೆ ಮಾಡ್ತಾರೆ. ಅದು ಬರೀ ಶಿಫ್ಟಿಂಗ್ ಆಗಿ ಅನ್ನೋದು bbmp ಹಗರಣಕ್ಕೆ ನಿದರ್ಶನವಾಗಿದೆ.
ಹ್ಮ್ ಹ್ಮ್ ಓ,
ಕೈಯಿಂದ ಎತ್ತಕ್ಕಾಗದೇ ಇರುವಂತಹ ಏಕೈಕ ವಿಚಾರಕ್ಕೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾಗಿತ್ತ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ ಸಭಾ.
ಜನರು ತೆರಿಗೆ ಕಟ್ತಾರೆ, ತೆರಿಗೆ ಹಣನ ಇಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಪೋಲ್ ಮಾಡ್ತಾ ಇದ್ದಾರೆ ಇವರೆಲ್ಲರೂ ಸೇರ್ಕೊಂಡು.
ಖಂಡಿತವಾಗಿಯೂ ಸಭಾ, ಯಾವ ರೀತಿ ಅಂತ ಅಂದ್ರೆ bbmp ಈಗಾಗಲೇ ಕಸ ಸೆಗ್ರಿಗೇಟ್ ಮಾಡೋದಕ್ಕೆ ಸುಮಾರು ಒಂದು ಸಾವಿರದ ಇನ್ನೂರ ಐವತ್ತು ಕೋಟಿ ಖರ್ಚು ಮಾಡ್ತಿದೆ.
ಹ್ಮ್ ಹ್ಮ್
ಇನ್ನು ಸಾವಿರ ಕೋಟಿ ಹಣವನ್ನ ಕಾಂಪೋಸ್ಟಿಂಗ್ ಸೆಂಟರ್ಗಳಿಗಾಗಿ ಖರ್ಚು ಮಾಡ್ತಿದೆ.
ಹ್ಮ್ ಹ್ಮ್ ಹ್ಮ್
ಕೋಟಿ ಕೋಟಿ ಹಣ ಕಸಕ್ಕೆ ಟೆಂಡರ್ಗೆ ಎಂಟುನೂರ ಅರವತ್ತೆರಡು ಕೋಟಿ ಆಟೋ ಟಿಪ್ಪರ್ಗಳಿಗೆ ಶಿಫ್ಟ್ ಮಾಡ್ತಿದೆ. ಇದರ ಮಧ್ಯ ಸೈಂಟಿಫಿಕ್ ಮಾದರಿ ಮಾಡ್ತೀವಿ, ವಿದೇಶದಲ್ಲಿ ಕಸ ವಿಲೇವಾರಿ ಮಾಡೋ ರೀತಿ ಮಾಡ್ತೀವಿ ಅಂತ ಹೆಸರು ಮಾತ್ರ ಸೈಂಟಿಫಿಕಲ್, ಆದ್ರೆ ಒಂದು ಕಸದ ಕಾಂಕ್ರೀಟ್ ತೊಟ್ಟಿ ಕಟ್ಟೋದಕ್ಕೆ ಇಷ್ಟೆಲ್ಲ ಬೇಕಿತ್ತ?
ಹ್ಮ್ ಹ್ಮ್ ಹೌದು.
ಇದು ಸಾಮಾನ್ಯ ಜ್ಞಾನ ಇರ್ಲಿಲ್ವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ? ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಕಡೆಯ ಭಾಗದಲ್ಲಿ ಇದ್ದಿದ್ದು ಅಂತ ಅಂದ್ರೆ ನೀವು ಈಗಾಗ್ಲೇ ನೋಡ್ತಿರ್ಬೋದು, ಸಂಪತ್ ರಾಜು ಇದ್ರು, ಅವ್ರು ಇದಕ್ಕೆ ಹೇಗೆ ಅನುಮೋದನೆ ಕೊಟ್ರು ಅನ್ನೋದು ದೊಡ್ಡ ತಲೆನೋವಿನ ವಿಚಾರ ಆಗಿದೆ.
ಹ್ಮ್ ಹ್ಮ್
ಆ ಕಮಿಷನರು ಸಹ ಇದ್ರ ಬಗ್ಗೆ ಗಮನ ಹರಿಸ್ತಿರೋದು ದೊಡ್ಡ ಸಮಸ್ಯೆ ಆಗಿದೆ ಸಭಾ.
ಓಕೆ, ಏನ್ ಹೇಳ್ತಾರೆ ಕಾರ್ಪೊರೇಟರ್ಸ್ಗಳು, ಮೇಯರ್ ಸಾಹೇಬ್ರು?
ಈಗಾಗ್ಲೇ ಮೇಯರ್ ಹೊಸಬರಾಗಿದ್ದು ಅವರು ಸಹ ಇದಕ್ಕೆ ಸ್ಪಷ್ಟನೆ ನೀಡಿದ್ದಾರೆ.
ಹ್ಮ್
ನನ್ನ ಗಮನಕ್ಕೆ ವಿಚಾರ ಬಂದಿದೆ, ಹಾಗಾಗಿ ಇದರಲ್ಲಿ ಮೇಲ್ನೋಟಕ್ಕೆ ಹಗರಣದ ಸುಳಿ ಕಂಡಿದ್ದು ಮೊದಲ ಹಂತದ ಅಂದ್ರೆ ಈಗಾಗಲೇ ಈವರೆಗೂ ಸಹ ಇದಕ್ಕೆ ಮೊದಲ ಪೇಮೆಂಟ್ ರಿಲೀಸ್ ಆಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮೂರು ಕೋಟಿ ಹಣವನ್ನ ತಡೆ ಹಿಡಿಯಲಾಗಿದೆ.
ಓಕೆ.
ಪೂರ್ಣ ವರದಿಯನ್ನ ಅಧಿಕಾರಿಗಳ ಹತ್ರ ಪಡೆದು ತದನಂತರ ಇದರ ದುಡ್ಡನ್ನ ಕೊಡಬೇಕಾ ಇಲ್ಲ ಯೋಜನೆಯನ್ನ ಕೈ ಬಿಡ್ಬೇಕಾ ಅನ್ನುವಂತಹ ಆಲೋಚನೆಯಲ್ಲಿ ಇದೆ bbmp ಸಭಾ.
ಹ್ಮ್ ಹ್ಮ್ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಂದ್ರೆ ನಂದಿನಿ, ಈ ಯೋಜನೆಗಳನ್ನ ಸ್ಟಾರ್ಟ್ ಮಾಡ್ತಾರೆ, ಅದಕ್ಕೆ ಬೇಕಾಗಿರುವಂತ ಎಲ್ಲಾ ಇನ್ಸ್ಟ್ರೂಮೆಂಟ್ ನ ತಗೊಂಬಂದು ಅಲ್ಲಲ್ಲಿ ಇಡ್ತಾರೆ, ಆದ್ರೆ ಸರಿಯಾಗಿ ನಿರ್ವಹಣೆ ಆಗಲ್ಲ, ಪದೇ ಪದೇ ಹೋಗಿ ವಿಸಿಟ್ ಮಾಡಲ್ಲ, ಏನಾಗ್ತಾ ಇದೆ ಅಂತ ನೋಡಲ್ಲ, ಅದಕ್ಕೆ ಈ ಪ್ರಾಬ್ಲಮ್ ಆಗೋದು.
ಸಭಾ, ಯಾವುದೇ ಯೋಜನೆಗಳು ಬೆಂಗಳೂರಿಗೆ ಇಂಪ್ಲಿಮೆಂಟ್ ಆಗುತ್ತಾ ಅನ್ನೋದನ್ನ ತಿಳ್ಕೋಬೇಕು.
ಎಸ್
ಜನ ಬ್ಲಾಕ್ ಪಾಯಿಂಟ್ ಗಳನ್ನ ಮಾಡಿ ಕಸ ಎಸೆತಾರೆ, ಅದೇ ದೊಡ್ಡ ತಲೆನೋವಾಗಿ ಹೈಕೋರ್ಟ್ ಛೀಮಾರಿ ಹಾಕಿದೆ.
ಹ್ಮ್
ಈ ಮಧ್ಯೆ ಇವರೇ ಬ್ಲಾಕ್ ಪಾಯಿಂಟ್ ತರ ಕಸದ ತೊಟ್ಟಿಯನ್ನ ಕಟ್ಟಿದ್ರೆ ಅಲ್ಲಿ ಸುತ್ತಮುತ್ತ ಫುಟ್ಪಾತ್ ನಲ್ಲಿ ಅದು ಈ ಎಲ್ಲಿ ಸೈಂಟಿಫಿಕಲ್ ಡಸ್ಟ್ಬಿನ್ ಇದೆಯೋ ಆ ಎಲ್ಲಾ ಜಾಗವೂ ಸಹ ಶಾಲೆ ಆವರಣ ಹಾಗೂ ಬಿಸ್ನೆಸ್ ಪಾಯಿಂಟ್ ಗಳಾಗಿವೆ.
ಹ್ಮ್ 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 ಹ್ಮ್
ಅಂದ್ರೆ ಫುಟ್ಪಾತ್ ಮೇಲೆ ಒತ್ತುವರಿಯನ್ನ ಮಾಡಿ ಕಸದ ತೊಟ್ಟಿಯನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಕಸದ ಸಾಮಾನ್ಯ ತೊಟ್ಟಿ ನಿರ್ಮಾಣಕ್ಕಾಗಿ ಇಷ್ಟೆಲ್ಲ ಕೋಟಿ ಬೇಕಿತ್ತ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ ಸಭಾ.
ಹ್ಮ್ ಹ್ಮ್ ಓಕೆ, ಮೇಯರ್ ಅವರು ಏನ್ ಹೇಳ್ತಾರೆ ನಂದಿನಿ ಈ ವಿಷಯಕ್ಕೆ? What next, ಮುಂದೇನ್ ಮಾಡ್ತಾರಂತೆ?
ಸಭಾ, ಈ ವಿಚಾರ Public TV ಬೆಳಕಿಗೆ ತರೋವರೆಗೂ ಸಹ ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿಯೇ ಇರಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಈಗ ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಸಂಬಂಧಪಟ್ಟಂತಹ ಎಲ್ಲಾ ಅಧಿಕಾರಿಗಳಿಗೆ ಸಂಪೂರ್ಣ ವರದಿಯನ್ನ ಕೇಳಿದ್ದಾರೆ. ವರದಿಯನ್ನ ಆಧರಿಸಿ ಮೊದಲ ಹಂತದ ಪೇಮೆಂಟ್ ಕೊಡ್ಬೇಕಾ ಇಲ್ಲ ಇಡೀ ವರದಿಯನ್ನ ಇಡೀ ಅವ್ರಿಗೆ ಈಗ ಯಾವುದೇ ಗುತ್ತಿಗೆದಾರರು ಇದನ್ನ ಪಡೆದಿದ್ರು ಸಹ ಅವ್ರದ್ದು ಇನ್ಸ್ಟಾಲ್ಮೆಂಟ್ ಅಮೌಂಟ್ ಅಗ್ರಿಮೆಂಟ್ ಅಮೌಂಟ್ ಅಂತ ಇರುತ್ತೆ, ಅದನ್ನು ಸಹ ಮುಟ್ಟುಗೋಲು ಹಾಕೊಂಡು bbmp ಗೆ ಲಾಭ ಮಾಡ್ಕೋಬೇಕಾ ಅನ್ನುವಂತಹದ ಬಗ್ಗೆ ಚಿಂತನೆ ನಡೆಸ್ತಿದೀವಿ ಅನ್ನುವಂತಹ ಮಾಹಿತಿಯನ್ನು ನೀಡಿದ್ದಾರೆ ಸಭಾ.
ಓಕೆ ನಂದಿನಿ, thank you. ನಿಮ್ಮ.